Hello my dear students, welcome to my channel. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಮೈಸೂರು ಜಿಲ್ಲೆಯ ಜಿಲ್ಲಾ ಮಟ್ಟದ S S L C ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಓಕೆ ವಿದ್ಯಾರ್ಥಿಗಳು, ಹಾಗಾದರೆ ನೋಡಿ, ಇಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆ ಅಪೂರ್ಣ ವಾಕ್ಯಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದನ್ನು ಆರಿಸಿ ಕ್ರಮಾಕ್ಷರಗಳನ್ನು ಬರೆಯಿರಿ ಅಂತ ಹೇಳಿದಾರಲ್ಲ, ಇದು ಅಬ್ಜೆಕ್ಟಿವ್ ಕ್ವಶನ್ ಇರ್ತವೆ ಎಂಟು. ಯಾವುಗಳನ್ನು ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಸಮಾಂತರ ಶ್ರೇಣಿಯೊಂದರ ಎನ್ನನೇ ಪದವು ಐದು ಮೈನಸ್ ಟು ಎನ್ ಆದರೆ ಅದರ ಮೂರನೇ ಪದವು ಅಂತ ಕೇಳಿದ್ದಾನೆ. ಈಗಾಗಲೇ ನೀವು ಸಾಕಷ್ಟು ಈ ರೀತಿ ಲೆಕ್ಕಗಳನ್ನು ಬಿಡಿಸಿದರೆ ಐದು ಮೈನಸ್ ಟು ಎನ್ ಅಂತ ಏನು ಪದ ಕೊಟ್ಟಿದ್ದಾನೆ, ಎನ್ ಇದ್ದರೆ ಎಷ್ಟು ಹಾಕ್ಬೇಕು ನೀವು? ಮೂರನ್ನು ಹಾಕಿದ್ರೆ ನಿಮಗೆ ಐದನೇ ಎಷ್ಟನೇ ಪ ಮೂರನೇ ಪದ ಗೊತ್ತಾಗುತ್ತೆ ವಿದ್ಯಾರ್ಥಿಗಳು. ಮೂರು ಹಾಕ್ರಿ ಇಲ್ಲಿ ಫೈವ್ ಮೈನಸ್ ಏನು ಮಾಡಿ ಆರು ಕಳೆದ್ರೆ ಎಷ್ಟಾಗುತ್ತೆ ನೋಡಿ, ಮೈನಸ್ ಒಂದು ಬರುತ್ತೆ. ಓಕೆ, ಮೈನಸ್ ಒಂದು ಎಲ್ಲಿದೆ ಆನ್ಸರ್ ನಮಗೆ? ಆಪ್ಷನ್ ಸಿ ಇದೆ ನೋಡಿ, ಆಪ್ಷನ್ ಸಿ ನಮಗೆ ಮೈನಸ್ ಒಂದು ಆನ್ಸರ್ ಇದೆ. ನೆಕ್ಸ್ಟ್ ಕ್ವಶನ್ನು ಎರಡನೇ, three x plus four y minus three equal to zero ಮತ್ತು six x plus eight y minus ten equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ರೇಖೆಗಳು ಅಂತ ಕೇಳಿದ್ದಾನೆ. ಇಲ್ಲಿ a one by a two, b one by b two, ನೀವು ಅನುಪಾತ ಹೋಲಿಸ್ಬೇಕಲ್ಲ, ಆ ರೀತಿ ಮಾಡಿರಿ. ಇಲ್ಲಿ a one by a two ಅಂದರೆ ತ್ರೀ ಬೈ ಸಿಕ್ಸ್ ಮಾಡ್ತೀರಾ. ತ್ರೀ ಬೈ ಸಿಕ್ಸ್ ಮಾಡಿದ್ರೆ ಏನಾಗಿತ್ತು ನೋಡಿ, ಒನ್ ಬೈ ಟು ಬರ್ತದೆ. ಈ b one by b two ಮಾಡಿದ್ರೆ ಫೋರ್ ಬೈ ಏಯ್ಟ್ ಮಾಡ್ತೀರಿ. ಫೋರ್ ಬೈ ಏಯ್ಟ್ ಅಂದ್ರೆ ಅದು ಸಹ ಒನ್ ಬೈ ಟು ಬರ್ತದೆ. ಅಂದರೆ a one by a two is equal to b one by b two ಆಯಿತು. ಈಗ c one by c two ಮಾಡಿರಿ ಅಂದರೆ minus three by minus ten. ಇದು ನೋಡಿ, ಇದು ಸಮ ಡಿವೈಡ್ ಆಗಲ್ಲ. ಹಾಗಾದರೆ a one by a two is equal to b one by b two is not equal to c one by c two ಆದರೆ ಏನಾಗಿರ್ತದೆ, ರೇಖೆಗಳು ಏನಾಗಿರ್ತವೆ ಹೇಳ್ರಿ, ಅಂದರೆ ಸಮಾಂತರ ರೇಖೆಗಳಾಗಿರ್ತವೆ. ಅಂದರೆ ಬಿ ಆಪ್ಷನ್ ಬಿ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳು, ಸಮಾಂತರ ರೇಖೆಗಳು. ಥರ್ಡ್ ಕ್ವಶನ್ ನೋಡಿ, P of x equal to two x ಘಾತ ಫೋರ್ ಮೈನಸ್ ತ್ರೀ ಎಕ್ಸ್ ಘಾತ ಎರಡು minus five x plus two ಈ ಬಹುಪದಕ್ಕೆ ಡಿಗ್ರಿ. ಇದು ನಿಮಗೆ ಸುಲಭವಾದ ಬರೀತೀರಿ, ಯಾವ್ದು ಹೇಳಿ, ಡಿಗ್ರಿ ಫೋರ್ ಇದೆ. ಆಪ್ಷನ್ ಎಲ್ಲಿದೆ ನೋಡಿ, ಸಿ ಇದೆ ನೋಡಿ, ಆಪ್ಷನ್ ಸಿ ನಮಗೆ ಸರಿ ಉತ್ತರ four degree. Next fourth question, ವರ್ಗ ಸಮೀಕರಣ ಒಂದರಲ್ಲಿ b square minus four a c is greater than zero ಆದಾಗ ಮೂಲಗಳ ಸ್ವಭಾವ ಏನಾಗಿರ್ತದೆ? ವಾಸ್ತವ ಮತ್ತು ವಿಭಿನ್ನ ಆಗಿರ್ತವೆ. ವಾಸ್ತವ ಮತ್ತು ವಿಭಿನ್ನ ಎಲ್ಲಿದೆ ನೋಡಿ, ಇದು ಆಪ್ಷನ್ ಡಿ ಸರಿ ಉತ್ತರ. ನೆಕ್ಸ್ಟ್ ಐದನೇ ಕ್ವಶನ್, ವೃತ್ತವೊಂದರ ಪರಿಧಿ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದರೆ ಅದರ ಕೇಂದ್ರದಲ್ಲಿ ತೊಂಬತ್ತು ಡಿಗ್ರಿ ಕೋನವನ್ನುಂಟು ಮಾಡುವ ಕಂಸದ ಉದ್ದ ಕೇಳಿದೆ. ಕಂಸದ ಉದ್ದ ಅಂದಾಗ ಏನು ನಿಮಗೆ ಅದು ಸೂತ್ರ ಗೊತ್ತಿರಬೇಕು. ಯಾವುದು ಸೂತ್ರ? Theta by three sixty into pi r, two pi r ಅಲ್ವಾ? ಇದು ಕಂಸದ ಉದ್ದ ಕಂಡುಹಿಡಿಯುವಂಥದ್ದು. ತೀಟಾ ಕೊಟ್ಟಿದ್ರೆ ಎಷ್ಟು? Ninety degree by three sixty degree ಮಾಡಿರಿ, ಇಂಟು ಟೂ ಪೈ ಆರ್ ಮೇಲೆ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಪರಿಧಿ ಇಪ್ಪತ್ನಾಲ್ಕು ಸೆಂಟಿಮೀಟ್ರ್ ಬರ್ಕೊಳ್ರಿ. ಓಕೆ, ಈಗ ಡಿವೈಡ್ ಮಾಡಿದ್ರೆ ಸೊನ್ನೆ ಹೋಯ್ತು ಸೊನ್ನೆ ಹೋಯ್ತು, ಒಂಬತ್ತು ಒಂದಲೇ ಒಂಬತ್ತು ನಾಲ್ಕಲೇ ಮೂವತ್ತಾರು ಆಗ್ತದೆ. ಇಂಟು ಇಪ್ಪತ್ನಾಲ್ಕು ಹೋಯ್ತು, ಇಪ್ಪತ್ನಾಲ್ಕು ಡಿವೈಡ್ ಮಾಡಿರಿ, ನಾಲ್ಕು ಒಂದಲೇ ನಾಲ್ಕು ಆರಲೆ ಇಪ್ಪತ್ನಾಲ್ಕು ವಿದ್ಯಾರ್ಥಿ, ಅಂದರೆ ಆರು ಸೆಂಟಿಮೀಟ್ರ್ ಬರ್ತದೆ. ಯಾವುದು? ಕಂಸದ ಉದ್ದ ಆರು ಸೆಂಟಿ ಅಂದರೆ ಆಪ್ಷನ್ ಎ ಇದೆ ನೋಡಿ, ಆಪ್ಷನ್ ಎ ನಮಗೆ ಆರು ಸೆಂಟಿಮೀಟ್ರ್ ಅಂತ ಬರ್ಕೊಳ್ರಿ. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿದ್ರೆ, ಎಕ್ಸ್ ಮತ್ತು ವಾಯುಗಳು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳಾಗಿ ಗಳಾದರೆ ಅವುಗಳ ಮಸ ಅಂತ ಕೇಳಿದ್ದಾನೆ. ಮೋಸ ಎಷ್ಟಾಗುತ್ತೆ ನೋಡಿ, ಅವಿಭಾಜ್ಯ ಸಂಖ್ಯೆಗಳ ಮೋಸ ಯಾವಾಗಲೂ ಏನಾಗಿರ್ತದೆ? ಒಂದಾಗಿರ್ತದೆ ವಿದ್ಯಾರ್ಥಿಗಳು. ಅಂದರೆ ಆಪ್ಷನ್ ಎ ಒಂದು ಸರಿ ಉತ್ತರ ನೋಡಿ.
ನೆಕ್ಸ್ಟ್ ಸೆವೆಂತ್ ಕ್ವಶನು, ಕೊಟ್ಟಿರುವ ಚಿತ್ರದಲ್ಲಿ ವೃತ್ತಛೇದಕವನ್ನು ಸೂಚಿಸುವ ರೇಖೆ. ವೃತ್ತಛೇದಕ ಅಂದರೆ ನಿಮಗೆ ಗೊತ್ತಿರಬೇಕು ಏನಂತ, ವೃತ್ತದ ಎರಡು ಬಿಂದುಗಳಲ್ಲಿ ಹಾದು ಹೋಗಿರುವಂಥ ರೇಖೆ ಆಗಿರಬೇಕು. ಅದು ಎರಡು ಬಿಂದುಗಳು ಟಚ್ ಆಗಿದ್ದೆಲ್ಲ ಹಾದು ಹೋಗಿರ್ಬೇಕು. ಯಾವ್ದು ಹಾದು ಹೋಗಿದೆ ನೋಡಿ, ಬಿ ಸಿ ಹಾದು ಹೋಗಿದೆ, ಇಲ್ಲಿ ಇ ಎಫ್ ಇಲ್ಲ ಇಲ್ಲ, ಇದು ಯಾವುದು ಡಿ ಇಲ್ಲಿ ಹಾದು ಹೋಗಿದೆ, ಒಂದೇ ಬಿಂದುಗಳಲ್ಲಿ ಹಾದು ಹೋಗಿದೆ. ಬಿ ಸಿ ಅನ್ನೋದು ಎರಡು ಬಿಂದುಗಳಲ್ಲಿ ಹಾದು ಹೋಗಿದ್ದರಿಂದ ಬಿ ಸಿ ರೇಖೆಯಲ್ಲಿದೆ ನೋಡಿ, ಆಪ್ಷನ್ ಬಿ ಯಲ್ಲಿದೆ. ಇದು ವೃತ್ತ ಛೇದಕ ಆಗಿರ್ತದೆ ವಿದ್ಯಾರ್ಥಿಗಳು. ನೆಕ್ಸ್ಟ್ ಏಯ್ತ್ ಕ್ವಶನ್ ನೋಡಿದ್ರೆ root three tan theta is equal to ಒಂದು ಆದರೆ ತೀಟಾ ಕೋನದ ಅಳತೆ ಏನಾಗ್ತದೆ? ಓಕೆ, ಯಾವ ರೀತಿಯಲ್ಲಿ ಟ್ಯಾನ್ ತೀಟಾ ಅಂತ ಬರ್ಕೊಳ್ರಿ. Tan theta is equal to one by ಇದು ಇಂಟು ಇದ್ದಿದ್ದು ಈ ಕಡೆ ಬಂದರೆ ಡಿವೈಡ್ ಆಯಿತು, ಒನ್ ಬೈ ರೂಟ್ ತ್ರೀ ಆಯಿತು. ಅಂದರೆ tan theta is equal to one by root three ಬರ್ಬೇಕಾದ್ರೆ ತೀಟಾ ಬೆಲೆ ಎಷ್ಟು ಇರ್ಬೇಕು ಹೇಳ್ರಿ? ತರ್ಟಿ ಡಿಗ್ರಿ ಇರಬೇಕು ವಿದ್ಯಾರ್ಥಿಗಳು. ಅಂದರೆ ಡಿ, ಆಪ್ಷನ್ ಡಿ ನಮಗೆ ಸರಿ ಉತ್ತರ. ಎಷ್ಟು? Theta thirty degree. Next ಎರಡನೇ ಮೇನ್ ಕ್ವಶನಲ್ಲಿ ಏನಿದೆ, ಇದು ಸಹ ಎಂಟು ಎಂಟು ಪ್ರಶ್ನೆಗಳು ಒಂದು ಅಂಕಕ್ಕೆ ಇರ್ತವೆ. ನೋಡಿ ಇಲ್ಲಿ ಒಂಬತ್ತನೇ ಕ್ವಶನ್ ಏನಿದೆ, ತ್ರೀ ಕಾಮ ಎಕ್ಸ್ ಮೈನಸ್ ಒಂದು ಹನ್ನೊಂದು ಇವು ಸಮಾಂತರ ಶ್ರೇಣಿ ಒಂದರ ಅನುಕ್ರಮ ಪ ಪದಗಳಾದರೆ ಎಕ್ಸ್ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಯಾವ ರೀತಿ ಕಂಡುಹಿಡಿತೀರಿ? ಮಧ್ಯದ ಪದ ಯಾವುದು? ಎಕ್ಸ್ ಮೈನಸ್ ಒಂದು ಅದಲ್ಲ, ಎಕ್ಸ್ ಎಕ್ಸ್ ಮೈನಸ್ ಒಂದು is equal to A plus B by two ಅಂತ ಮಾಡೋಣ. ಎ ಪ್ಲಸ್ ಬಿ ಅಂದರೆ ಮೂರು ಪ್ಲಸ್ ಹನ್ನೊಂದು ಬೈ ಟೂ ಮಾಡೋಣ. ಓಕೆ, ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡಿರಿ, two x minus two equal to three plus eleven ಮಾಡಿದ್ರೆ ಫೋರ್ಟೀನ್ ಆಯಿತು. Okay, two x equal to fourteen plus two ಈ ಕಡೆ ಬಂದ್ರೆ ಮತ್ತು ಟೂ ಆಗ್ತದೆ, ಮೈನಸ್ ಟು ಬಂದರೆ ಪ್ಲಸ್ ಟು ಆಯಿತು. ಎಕ್ಸ್ ಈಕ್ವಲ್ ಟು ಏನಾಯಿತು, ಸಿಕ್ಸ್ಟೀನ್ ಬೈ ಟೂ ಮಾಡ್ತೀರಾ, ಎರಡು ಅಂದರೆ ಎರಡು ಎಂಟ್ಲೆ ಹದಿನಾರು, ಅಂದರೆ ಎಕ್ಸ್ ಬೆಲೆ ಎಷ್ಟು ಬರಬೇಕು ನಮಗೆ ವಿದ್ಯಾರ್ಥಿಗಳು? ಎಂಟು ಬರಬೇಕು ನೋಡಿ. ಓಕೆ, ಒಂಬತ್ತನೇ ಕ್ವಶನ್ ಎಷ್ಟು ನಮಗೆ ಎಂಟು ಆನ್ಸರ್ ಬರ್ತದೆ. ಈ ರೀತಿ ನೈನ್ತ್ ಕ್ವಶನ್ ಈ ರೀತಿ ಬಿಡಿಸ್ರಿ. Tenth ಕ್ವಶನ್ ನೋಡಿ, ಕೊಟ್ಟಿರುವ ಚಿತ್ರದಲ್ಲಿ y is equal to P of x ಬಹುಪದೋಕ್ತಿ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಇದು ಸಂಖ್ಯೆನೇ ಎಣಿಸ್ರಿ. ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಒಂದು, ಎರಡು, ಮೂರು, ಶೂನ್ಯತೆಗಳ ಸಂಖ್ಯೆ ಶೂನ್ಯತೆಗಳು ಮೂರು ಅಂತ ಬರೀರಿ ವಿದ್ಯಾರ್ಥಿಗಳು. ಶೂನ್ಯತೆಗಳು ಎಷ್ಟು? ಮೂರು ಅಂತ ಬರೀಬೇಕು ಇಷ್ಟೇ. ನೆಕ್ಸ್ಟ್ ಲೆವೆಂತ್ ಕ್ವಶನ್, ಖಚಿತ ಘಟನೆಯೊಂದರ ಸಂಭವನೀಯತೆಯನ್ನು ತಿಳಿಸಿ. ಖಚಿತ ಘಟನೆ ಸಂಭವನೀಯತೆ ಎಷ್ಟಿರ್ತದೆ ಹೇಳಿರಿ? ಒಂದು ಅಂತ ಬರೀರಿ. ಖಚಿತ ಘಟನೆ ಸಂಭವನೀಯತೆ ಒಂದು, ಅಸಂಭವ ಘಟನೆ ಸಂಭವನೀಯತೆ ಆದರೆ ಸೊನ್ನೆ. ಓಕೆ, ನೆಕ್ಸ್ಟ್ ಟ್ವೆಲ್ ಕ್ವಶನ್, ವರ್ಗ ಸಮೀಕರಣ ಎಕ್ಸ್ ಮೈನಸ್ ಒಂದು x plus five equal to zero ಇದರ ಒಂದು ಮೂಲವು ಒಂದು ಆದರೆ ಇನ್ನೊಂದು ಮೂಲವನ್ನು ಕಂಡುಹಿಡಿಯಿರಿ. ಇಲ್ಲಿ ಆಲ್ರೆಡಿ ಎಕ್ಸ್ ಮೈನಸ್ ಒಂದು ಎಕ್ಸ್ ಪ್ಲಸ್ ಐದು ಕೊಟ್ಟಿದ್ದಾರಲ್ಲ, ಎಕ್ಸ್ ಮೈನಸ್ ಒಂದು ಮತ್ತು ಎಕ್ಸ್ ಪ್ಲಸ್ ಐದು ಈಕ್ವಲ್ ಟು ಜೀರೋ ಇದೆ. ಒಂದು ಮೂಲ ಆಲ್ರೆಡಿ ನಮಗೆ ಒಂದು ಅಂತ ಗೊತ್ತಾಗ್ತದೆ. ಇದು x plus five equal to zero ನೀವು ತೆಗೆದುಕೊಂಡ್ರೆ ಎಕ್ಸ್ ಈಕ್ವಲ್ ಟು ಏನಂತ ಹೇಳ್ರಿ, ಪ್ಲಸ್ ಫೈವ್ ಬಲಭಾಗದಲ್ಲಿ ಬಂದರೆ ಮೈನಸ್ ಫೈವ್, ಅಂದರೆ ಇನ್ನೊಂದು ಮೂಲ ಏನಾಗ್ತದೆ ಮೈನಸ್ ಫೈವ್ ಅಂತ ಬರೀರಿ. ಇದನ್ನೇ ನೋಡಿ ಬರ್ಕೊಳ್ಬೇಕು. ಇಲ್ಲಿ ಮೈನಸ್ ಇದ್ದಿದ್ದು ಏನಾಗ್ತದೆ ಪ್ಲಸ್ ಒಂದು ಆದರೆ ಪ್ಲಸ್ ಐದು ಇದ್ದಿದ್ದು ಮೈನಸ್ ಐದು ಆಗಬೇಕು ಅಲ್ವಾ. Okay, thirteen question, five comma six ಮತ್ತು ಪಿ ತ್ರೀ ಕಾಮ ಫೋರ್ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ ವಿದ್ಯಾರ್ಥಿಗಳು, ಮಧ್ಯ ಬಿಂದು ಸೂತ್ರ ಬರ್ಕೋಬೇಕು ನೀವು. X one plus x two by two ಈ ಸೂತ್ರ ಇದೆ ನೋಡಿ, ಇದನ್ನು ಬಳಸ್ಕೊಂಡು y one plus y two ಈ ಸೂತ್ರವನ್ನು ಬಳಸ್ಕೊಂಡು ಇಲ್ಲಿ ಲೆಕ್ಕವನ್ನು ಬಿಡಿಸ್ಬೇಕಾಗ್ತದೆ. ಓಕೆ, ಎಕ್ಸ್ ಒನ್ ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು ಅಲ್ವಾ. Okay, x one x two ಅಂದರೆ ಫೈವ್ ಪ್ಲಸ್ ತ್ರೀ ಮಾಡಿರಿ, Five plus three by two ಮಾಡ್ತೀರಾ. ಇಲ್ಲಿ six plus four by two ಮಾಡಿ, six plus four by two ಮಾಡಿದ್ರೆ ಡಿವೈಡ್ ಮಾಡಿದ್ರೆ ನೋಡಿ ಇಲ್ಲಿ ಎಂಟು ಆಗ್ತದೆ. ಅಂದರೆ ಇಲ್ಲಿ ಕೆಳಗಡೆ ಬರಲ್ಲ, eight by two comma ten by two divide ಮಾಡಿದ್ರೆ ಎಷ್ಟು ಬರ್ಬೇಕು ಇಲ್ಲಿ? ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ಎರಡು ಐದಲೇ ಹತ್ತು, ಅಂದರೆ ಫೋರ್ ಕಾಮ ಫೈವ್ ಬರ್ಬೇಕು ನೋಡಿ. ಇಲ್ಲಿ ಆನ್ಸರ್ ಯಾವುದು? ಹದಿಮೂರನೇ ಆನ್ಸರ್ ಇದು ಫೋರ್ ಕಾಮ ಫೈವ್ ಬರ್ಬೇಕು ವಿದ್ಯಾರ್ಥಿ. ಓಕೆ, ಇದನ್ನು ಬರ್ಕೊಳ್ತೀರಾ? ನೆಕ್ಸ್ಟ್ ನೋಡ್ತೀರಾ ಹದಿನಾಲ್ಕನೇ, ನೂರ ಇಪ್ಪತ್ತನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆಯಿರಿ ಅಂತ ಹೇಳಿದ್ದಾನೆ. ಗುಣಲಬ್ಧ ಅಂದರೆ ಏನು ಮಾಡ್ತೀರಾ? ಅಪವರ್ತನ ಅಂದರೆ ಅಪವರ್ತನ ಮಾಡಿರಿ. ನೂರ ಇಪ್ಪತ್ತಕ್ಕೆ ನೀವು ಏನು ಮಾಡೋಕೆ ಈಗ ಅಪವರ್ತನ ಮಾಡಿರಿ. ಯಾವ ರೀತಿ ಇಲ್ಲಿ ಮಾಡ್ತೀರಾ? ಎರಡು ಆರಲೆ ಹನ್ನೆರಡು ಸೊನ್ನೆ ಬರ್ಕೋತೀರ. ಈಗ ಎರಡು ಮೂರಲೆ ಆರು ಸೊನ್ನೆ ಬರೀತೀರಿ. ಎರಡು ಒಂದಲೇ ಎರಡು ಐದಲೇ ಹತ್ತು ಆಗ್ತದೆ. ಈಗ ಮೂರು ಐದಲೇ ಹದಿನೈದು ಅಂದರೆ ಐದು ಒಂದಲೇ ಐದು. ಈ ರೀತಿ ಅಪವರ್ತನ ಮಾಡ್ತಿರ್ತಾನೆ. ಈಗ ನೂರ ಇಪ್ಪತ್ತರ ಅಪವರ್ತನಗಳನ್ನು ಇಲ್ಲಿ ಬರೀಬೇಕು. ನೂರ ಇಪ್ಪತ್ತು is equal to ಎರಡು ಇಂಟು ಎರಡು ಇಂಟು ಎರಡು ಮೂರು ಇಂಟು ಐದು ಈ ರೀತಿ ಬರೀಬೇಕು ನೋಡಿ. ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಫಿಫ್ಟೀನ್ ಕ್ವಶನ್, ಶಂಕು ಒಂದರ ಘನಫಲವು ಮೂವತ್ತೈದು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಶಂಕುವಿನಷ್ಟೇ ಎತ್ತರ ಮತ್ತು ಪಾದ ತ್ರಿಜ್ಯಗಳನ್ನು ಹೊಂದಿರುವ ಸಿಲಿಂಡರ್ ಘನಫಲವೆಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿ. ಅಂದರೆ ಏನಾಗಿರ್ತದೆ? ಶಂಕುವಿನ ಘನಫಲ ಏನಾಗಿರ್ತದೆ? ಸಿಲಿಂಡರ್ ಘನಫಲನ ಮೂರನೇ ಒಂದರಷ್ಟು ಇರ್ತದೆ. ಹಾಗಾಗಿ ಏನು ಮಾಡಿರಿ ನೀವು, ಸಿಲಿಂಡರ್ನ ಘನಫಲ is equal to ಅಂತ ಬರ್ಕೊಂಡು ಸಿಲಿಂಡರ್ನ ಘನಫಲ ಈಕ್ವಲ್ ಟು ತ್ರೀ ಇಂಟು ಶಂಕುವಿನ ಘನಫಲ ಅಂತ ಮಾಡಿರಿ. ತ್ರೀ ಇಂಟು ತರ್ಟಿ ಫೈವ್ ಮಾಡಿದ್ರೆ ಏನಾಗುತ್ತೆ ನೋಡಿರಿ, three into thirty five multiply ಮಾಡಿ ಇದನ್ನು. Three into thirty five multiply ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, ನೂರ ಐದು ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ಓಕೆ, ಈ ರೀತಿ ಬರೆದ್ರೆ ಸಾಕು. ನೆಕ್ಸ್ಟ್ ಯಾವುದು? ಸಿಕ್ಸ್ಟೀನ್ ಕ್ವಶನ್ ನೋಡಿ. ಇಲ್ಲಿ ಕೊಟ್ಟಿರೋ ಚಿತ್ರದಲ್ಲಿ ಡಿ ಸಮಾಂತರ ಎ ಸಿ ಆದರೆ ಎ ಬಿ ಡಿ ಕೊಟ್ಟಿದ್ದಾರೆ. ಬಿ ಡಿ ಇಲ್ಲಿಂದ ಎಷ್ಟು? ಐದು ಸೆಂಟಿಮೀಟರ್ ಇದೆ. ಓಕೆ, ಎ ಡಿ ಎಷ್ಟು ಕೊಟ್ಟಿದ್ದಾರೆ? ಇಲ್ಲಿಂದ ಮೂರು ಸೆಂಟಿಮೀಟರ್ ಇದೆ. ಮತ್ತು ಬಿ ಸಿ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ ಬಿ ಸಿ ಎಷ್ಟು? ಹನ್ನೆರಡು ಸೆಂಟಿಮೀಟರ್ ಆದರೆ ಬಿನ ಅಳತೆಯನ್ನು ಕಂಡುಹಿಡಿ. ಬಿ ಅಂದರೆ ಇಲ್ಲಿಂದ ಇಲ್ಲಿಗೆ ಕಂಡುಹಿಡಿಬೇಕು ನಾವು, ಇದನ್ನು ಕಂಡುಹಿಡಿಬೇಕು ವಿದ್ಯಾರ್ಥಿಗಳು. ಓಕೆ, ಯಾವುದು ತೇಲ್ಸನ ನಿಯಮದ ಪ್ರಕಾರ ಮಾಡೋಣ. B D by A B ಮಾಡೋಣ. B D by A B equal to ಯಾವುದು ಕಂಡುಹಿಡಿಬೇಕಾಗಿದೆ ನಾವು? ಬಿ ಕಂಡುಹಿಡಿಬೇಕಾದ್ರೆ B by B C ಮಾಡೋಣ. B E by B C ಅಂತ ಬರ್ಕೊಳ್ಳೋಣ. ಓಕೆ, ಈ ಬಿ ಡಿ ಅಳತೆ ಗೊತ್ತಷ್ಟು ಐದು ಗೊತ್ತಿದೆ, ಐದು ಬರೆಯೋಣ. ಈಗ ಎ ಬಿ ಅಂದಾಗ ಇಲ್ಲಿಂದ ಇಲ್ಲಿಗೆ ನೋಡಿ ಎಷ್ಟಾಗ್ತದೆ ಅಳತೆ? ಐದು ಪ್ಲಸ್ ಮೂರು ಮಾಡಿರಿ. ಐದು ಪ್ಲಸ್ ಮೂರು ಮಾಡಿದ್ರೆ ಎಷ್ಟಾಗಬೇಕು ನಮಗೆ? ಫೈವ್ ಪ್ಲಸ್ ತ್ರೀ ಕೂಡಿಸ್ರೆ ಏಟ್ ಆಗಬೇಕು. ಆಗ ಹೇಳಿ ಬಿ ಎ ಪೂರ್ತಿ ಅಳತೆ ಬೇಕಲ್ಲ ಬಾವಿಂದ, ಹಾಗಾಗಿ ಏಟ್ ತೊಗೊಳ್ರಿ. ಇಲ್ಲಿ ಬಿ ಗೊತ್ತಿಲ್ಲ, ಕಂಡುಹಿಡಿಬೇಕಾಗಿದೆ, ಬಿ ಹಾಗೆ ಬರ್ಕೊಳ್ರಿ. ಬಿ ಸಿ ಕೊಟ್ಟಿದ್ದಾರೆ ಎಷ್ಟು? ಹನ್ನೆರಡು. ಈ ಕ್ರಾಸ್ ಮಲ್ಟಿಪ್ಲೈ ಮಾಡಿರಿ. Five into twelve eight into B ಮಾಡ್ತೀರಲ್ವ, ಹನ್ನೆರಡು ಐದಲೆ ಎಷ್ಟು? ಅರವತ್ತು ಬೈ ಎಂಟು ಮಾಡಿರಿ, ಈಕ್ವಲ್ ಟು ಬಿ ಆಗ್ತದೆ. ಎಷ್ಟು ಬರ್ತದೆ ನೋಡಿ, ಅರವತ್ತಕ್ಕೆ ಎಂಟರಿಂದ ನೀವು ಅದನ್ನು ಡಿವೈಡ್ ಮಾಡಿರಿ. ಡಿವೈಡ್ ಮಾಡಿದ್ರೆ ಎಷ್ಟು ಬರ್ತದೆ answer? Seven point five centimetre. Okay ವಿದ್ಯಾರ್ಥಿ, ಈ ರೀತಿ ಬಿ ಅಳತೆಯನ್ನು ನೀವು ಕಂಡುಹಿಡಿಬೋದು. ಓಕೆ, ಈಗ ಒಟ್ಟು ಹದಿನಾರು ಪ್ರಶ್ನೆಗಳು ಒಂದು ಅಂಕಕ್ಕೆ ಮುಗಿದಾಯಿತು. ಈಗ ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ಈ ಎರಡು ಅಂಕದ ಪ್ರಶ್ನೆಗಳಿಗೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.